ಓಂ ಗುರುಭ್ಯೋ ನಮಃ. ಬಂಧುಗಳೇ, ಇಂದಿನ ಮನುಷ್ಯನ ಬದುಕು ತುಂಬ ವಿಚಿತ್ರಮಯವಾಗಿದೆ. ಯಾಕೆ ಅಂದರೆ ಆತನ ಬೇಕು ಬೇಡಗಳೇ ಹಾಗಿವೆ. ಆತನ ಬೇಕು ಮತ್ತು ಬೇಡಗಳು ನೋಡಿದರೆ ಆತನ ಬಾಳಬಂಡಿ ಯಾವ ಕಡೆ ಹೋಗುತ್ತಿದೆ ಎಂಬುದೇ ತಿಳಿಯದಂತಾಗಿದೆ. ಆತನ ಬೇಕು ಬೇಡಗಳು ಹೇಗಿವೆ ಅಂದರೆ, ಮೊದಲು ಬೇಡಗಳನ್ನು ಕೇಳಿ. ಇಂದಿನ ಮನುಷ್ಯನಿಗೆ ದೇವರು ಬೇಡವಾಗಿದ್ದಾನೆ, ಧರ್ಮ ಬೇಡ, ನ್ಯಾಯ ಬೇಡ, ಸತ್ಯ ಬೇಡ, ಅಹಿಂಸೆ ಬೇಡ, ಭಕ್ತಿ ಬೇಡ, ಭಜನೆ ಬೇಡ, ಕೀರ್ತನೆ ಬೇಡ, ಪುರಾಣ ಬೇಡ, ಮನೆಯೂಟ ಬೇಡ, ಸಸ್ಯಾಹಾರ ಬೇಡ, ಸತ್ಸಂಗ ಬೇಡ, ಪುಣ್ಯ ಬೇಡ, ಪರೋಪಕಾರ ಬೇಡ, ತನ್ನ ಸ್ತ್ರೀ ಬೇಡ, ವ್ಯಾಯಾಮ ಬೇಡ, ಪ್ರಾಣಾಯಾಮ ಬೇಡ, ಯೋಗ ಬೇಡ. ನೋಡಿ ಎಷ್ಟು ವಿಚಿತ್ರವಾಗಿದೆ. ಆಮೇಲೆ ಬೇಕುಗಳು ನೋಡಿ, ಬೇಕು ಇವುಗಳ ತದ್ವಿರುದ್ಧವಾಗಿ ಏನೇನು ಇವೆಯೋ ಅವೆಲ್ಲವುಗಳು ಈತನಿಗೆ ಪ್ರಾಣಪ್ರಿಯವಾಗಿವೆ. ಈಗ ಬಂಧುಗಳೇ, ನೀವೇ ಹೇಳಿ, ಈತನ ಬೇಕು ಬೇಡಗಳು ಹೇಗಿವೆ ಮತ್ತು ಇಂದಿನ ಬೇಕುಗಳನ್ನು ನೋಡಿದರೆ ಈತ ಯಾವ ಕಡೆ ಹೊರಟಿದ್ದಾನೆ ಎಂದು. ಧನ್ಯವಾದಗಳು.